Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ದುಡಿದು ಭಾರ ಹೊತ್ತು ಬಳಲಿ ಬೆಂಡಾದ ಸರ್ವ ಜನರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುತ್ತೇನೆ. ನಾನು ವಿನಯಶೀಲನು, ದೀನ ಹೃದಯನು, ನನ್ನ ನೊಗಕ್ಕೆ ಹೆಗಲು ಕೊಟ್ಟು ನನ್ನಿಂದ ಕಲಿತುಕೊಳ್ಳಿ, ಆಗ ನಿಮಗೆ ವಿಶ್ರಾಂತಿ ಸಿಗುವುದು. ನನ್ನ ನೊಗ ಹಗುರ, ನನ್ನ ಹೊರೆ ಸುಗಮ. ಪ್ರಿಯರೇ, ಇಂದಿನ ವಾಚನದಲ್ಲಿ ಲೋಕದಲ್ಲಿರುವ ಸಕಲ ಜನರಿಗೂ ಯೇಸು ನಾನು ವಿಶ್ರಾಂತಿ ಕೊಡುತ್ತೇನೆ, ನನ್ನ ಬಳಿಗೆ ಬನ್ನಿರಿ ಎಂಬ ಕರೆಯನ್ನು ಕೊಡ್ತಿದ್ದಾರೆ. ನೀವೆಲ್ಲರೂ ಪಾಪದ ಮುಖಾಂತರ ಪಾಪದ ಆಳ್ವಿಕೆಗೆ ಒಳಪಟ್ಟು ಅನೇಕ ರೀತಿಯಲ್ಲಿ ಕಷ್ಟ, ನಷ್ಟ, ನೋವು, ಮಾನಸಿಕವಾಗಿರಬಹುದು, ಭೌತಿಕವಾಗಿ, ಆಧ್ಯಾತ್ಮಿಕವಾಗಿ ಅನುಭವಿಸುತ್ತಿರುವವರೇ, ಯೇಸು ಇವತ್ತು ನಮ್ಮೆಲ್ಲರಿಗೂ ಅವರ ಬಳಿಗೆ ಬರಲು ಕರೆ ನೀಡ್ತಾರೆ. ಅವರ ಜೊತೆಯಲ್ಲಿದ್ದಾಗ ಮಾತ್ರ ಪ್ರಿಯರೇ ನಮಗೆ ಸಂತೋಷವಾಗಿ, ಆನಂದವಾಗಿ, ನೆಮ್ಮದಿಯಿಂದ, ಶಾಂತಿಯಿಂದ ಈ ಒಂದು ಜೀವಿತವನ್ನು ಜೀವಿಸಲು ಸಾಧ್ಯ. ಇದನ್ನು ನಾವು ಮೊದಲ ಮನುಷ್ಯ ಯಾವಾಗ ಆದಾಮ ಆ ಒಂದು ಅವಿಧೇಯನಾದರೋ ಆವಾಗ ಇದನ್ನು ನಾವು ಕಳೆದುಕೊಂಡ್ವಿ. ಆ ಸಂತೋಷ, ನೆಮ್ಮದಿ, ಆನಂದವನ್ನು ನಾವು ಕಳೆದುಕೊಂಡ್ವಿ. ಆತ ನೀತಿವಂತಿಕೆಯನ್ನು ದೇವರಿಂದ ಪಡೆದಿದ್ದ, ದೇವರ ಹೋಲಿಕೆ ಮತ್ತು ಅನುರೂಪದಲ್ಲಿಯೇ ಆತ ಸೃಷ್ಟಿಯಾಗಿದ್ದ, ದೇವರ ಮಗನಾಗಿದ್ದ. ಆದರೆ ಅವಿಧೇಯತೆಯ ಆ ಪಾಪದ ಪರಿಣಾಮ ಆತ ಆತ್ಮದಲ್ಲಿರುವ ಜೀವ ಕಳೆದುಕೊಂಡ. ಸಕಲರ ಆತ್ಮದಲ್ಲಿರುವ ಜೀವ ಕಳೆದುಕೊಳ್ಳಲು ಆತ ಕಾರಣನಾದ. ತಂದೆ ಸಂಬಂಧದಿಂದ ಬೇರ್ಪಟ್ಟ, ಇಡೀ ಮನುಷ್ಯಕುಲ ಬೇರ್ಪಡಿತು. ಏದೇನ್ ಎಂಬ ಆ ಸ್ವರ್ಗ ತೋಟದಿಂದ ಎಲ್ಲರೂ ಬಾಹಿರರಾದರು. ಆ ಪರಿಶುದ್ಧ ದೇವರ ಸಾನ್ನಿಧ್ಯದಿಂದನೇ ಹೊರಗೆ ಬಿದ್ದರು. ಶಾಪಗ್ರಸ್ತ, ಪಾಪಿಯಾದ, ವೇದನೆ, ದುಡಿಮೆ, ಈ ರೀತಿಯಲ್ಲೆಲ್ಲ ಕಷ್ಟಕ್ಕೆ, ನಷ್ಟಕ್ಕೆ, ನೋವಿಗೆ ಒಳಗಾದ. ಪ್ರಿಯರೇ, ಮನುಷ್ಯ ಆತ್ಮದಲ್ಲಿ ಜೀವ ಕಳೆದುಕೊಂಡಾಗಲೂ ಕೂಡ ದೇವರು ಅವನನ್ನು ಕೈ ಬಿಟ್ಟಿಲ್ಲ. ದೇವರು ಅವನನ್ನು ಮತ್ತೆ ತಮ್ಮ ಪರಿಶುದ್ಧತೆಯಲ್ಲಿ ಭಾಗಿಯಾಗಲು ಧರ್ಮಶಾಸ್ತ್ರ, ಮೋಶೆಯ ನಿಯಮ ಕೊಟ್ಟರು. ಆದರೂ ಕೂಡ ಆತನಲ್ಲಿರುವ, ಮನುಷ್ಯನಲ್ಲಿರುವ ಪಾಪದ ದಬ್ಬಾಳಿಕೆ ಅಥವಾ ಪಾಪದ ಸ್ವಭಾವದ ನಿಮಿತ್ತ ಮನುಷ್ಯನಿಗೆ ಈ ನಿಯಮಗಳನ್ನು ಪಾಲಿಸಲು, ಆಜ್ಞೆಗಳನ್ನು ಪಾಲಿಸಲು ಆತ ಪ್ರಯತ್ನ ಪಟ್ಟರೂ ಕೂಡ ವಿಫಲನಾದ. ಆತನ ನೊಗ ಅಧಿಕವಾಯಿತೆ ಹೊರತು, ಭಾರವಾಯಿತೆ ಹೊರತು ತನ್ನ ಸ್ವಂತ ಪ್ರಯತ್ನದಿಂದ ದೇವರನ್ನು ಮೆಚ್ಚಿಸಲು ಆತನಿಂದ ಆಗಲಿಲ್ಲ. ಆತನಿಗೆ ತೃಪ್ತಿಯಿಂದ, ಆನಂದದಿಂದ ಇರಲು ಸಾಧ್ಯವಾಗಲಿಲ್ಲ. ಅದಕ್ಕಾಗಿಯೇ ಯಾವುದು ಮನುಷ್ಯನಿಗೆ ಶರೀರ ಸ್ವಭಾವದ ಬಲಹೀನತೆಯ ನಿಮಿತ್ತ ಸಾಧ್ಯವಾಗದೇ ಹೋಯಿತು. ನಾವು ರೋಮನ್ಸ್ 8 ಈ ವಾಕ್ಯವನ್ನು ಓದ್ತೇವೆ. ಅದು ದೇವರಿಗೆ ಸಾಧ್ಯವಾಯಿತು. ಪಾಪ ಪರಿಹಾರಕ್ಕಾಗಿ ತಮ್ಮ ಏಕೈಕ ಪುತ್ರನನ್ನು ಮನುಷ್ಯ ಸ್ವಭಾವದಲ್ಲಿ ಕಳುಹಿಸಿ ಪಾಪಕ್ಕೆ ದೇವರು ಮರಣದಂಡನೆಯನ್ನು ವಿಧಿಸಿದ್ರು. ಸೊ ಯೇಸು ಕ್ರಿಸ್ತರ ಮುಖಾಂತರ ಇವತ್ತು ನಮಗೆ ವಿಶ್ರಾಂತಿ ದೇವರೇ ಕರುಣಿಸಿದ್ದಾರೆ. ಪ್ರಿಯರೇ, ಯಾವಾಗ ನಾವು ದೀನರಾಗಿ ಯೇಸುವಿನ ಕರೆ ಸ್ವೀಕಾರ ಮಾಡಿ ಅವರಿಂದ ಕಲಿತುಕೊಳ್ಳಲು ನಿರ್ಧಾರ ಮಾಡ್ತೇವೋ, ಅವರಿಗೆ ನಮ್ಮ ಜೀವಿತವನ್ನು ಬಿಟ್ಟು ಕೊಡ್ತೇವೋ, ಅವರೇ ನಮ್ಮ ಗುರು, ಅವರೇ ನಮ್ಮ ರಬ್ಬಿ ಅಂತ ಹೇಳಿ ನಾವು ಬಿಟ್ಟು ಕೊಟ್ಟಾಗ ಅವರು ನಮಗೆ ಕಲಿಸಿಕೊಡ್ತಾರೆ ಸ್ವರ್ಗದ ವಿಷಯಗಳನ್ನು, ನಮ್ಮ ಹೊರೆಯನ್ನು ಸುಗಮ ಮಾಡುವ, ನಮ್ಮ ನೊಗವನ್ನು ಹಗುರಗೊಳಿಸುವ ಕಾರ್ಯವನ್ನು ಅವರು ಮಾಡ್ತಾರೆ. ಅವರು ಒಬ್ಬರೇ ಒಂದು ಮಾರ್ಗವಾಗಿದ್ದಾರೆ, ಅವರು ಬಿಟ್ಟರೆ ಬೇರೆ ಮಾರ್ಗ ಇಲ್ಲ. ಯೇಸು ಎಂಬ ಮಾರ್ಗ, ಈ ಸತ್ಯವನ್ನು ಅವರೇ ಪ್ರಕಟಪಡಿಸ್ತಾರೆ. ಇವತ್ತು ಅವರಲ್ಲಿದೆ ಪಾಪ ಕ್ಷಮೆ ಮತ್ತು ಪಾಪ ವಿಮೋಚನೆ. ಅವರ ಆತ್ಮರನ್ನು ಪಡೆದು ತಂದೆ ಮಕ್ಕಳ ಸಂಬಂಧಕ್ಕೆ ನಾವು ಬಂದಾಗ ಮಾತ್ರ ನಮ್ಮ ಹೊರೆ ಹಗುರವಾಗುತ್ತೆ. ನಮ್ಮ ಭದ್ರತೆ, ನಮ್ಮ ಆಶ್ರಯ ದುರ್ಗ, ನಮ್ಮ ರಕ್ಷೆ ಅವರೇ, ಯೇಸುವೇ ಆಗಿರೋದ್ರಿಂದ ನಾವು ಯಾವ ಕೇಡಿಗೂ ಕೇಡಿಗನಿಗೂ ಅಂಜುವ ಭಯವಿಲ್ಲ, ಭಯ ಪಡಬೇಕಂತಿಲ್ಲ. ಅವರ ಕಣ್ಮಣಿ ನಾವಾಗಿದ್ದೇವೆ, ಅವರ ಅಚಲ ಪ್ರೀತಿ ನಮ್ಮೆಲ್ಲರ ಮೇಲೆ ಇದೆ ಎಂಬ ಒಂದು ಧೈರ್ಯ, ಒಂದು ವಿಶ್ವಾಸ, ಆ ಚೈತನ್ಯ ನಮ್ಮಲ್ಲಿರುವಾಗ ನಾವು ಜೀವಮಾನವಿಡೀ ಪ್ರೀತಿ, ವಿಶ್ವಾಸ ಮತ್ತು ನಿರೀಕ್ಷೆಯ ಜೀವಿತ ಅವರಿಂದ ಕಲಿತು ಈ ಜೀವಿತವನ್ನು ಅವರಿಗಾಗಿ ಜೀವಿಸಲು ಸಾಧ್ಯವಾಗುತ್ತೆ. ಆಮೇನ್. Praise the Lord.